ಮಚ್ಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳಳು ಬಾಂದಾಗಿ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳಳು ಬಾಂದಾಗಿ. ರಾಮನವತಾರ ಪರಶುರಾಮನವತಾರ ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎಷ್ಟೋ ಬಾಳ ಚಂದ. ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ, ಅವನ ಅವತಾರ ಅದಾವತ್ರಿ 10.
ಅವ ಏನ್ ಡಬ್ ಕಾಸ್ಕೊಂಡ್ ಬರ್ತಾನ, ಅವಾಗ ಏನ್ ಅನ್ಬೇಡ.
ಹಾ, ಯಾಕ?
ಅವ ತಿರುಗಿ ಹೋಯ್ತಾನ ಮತ್ತೆ.
ಡಬ್ಬ ಕುಡ್ದಿಲ್ರಿ ಅವ.
ಡಬ್ ಕೊಡೋಲ್ಲ ನಮಗ.
ಹಾ ರೀ.
ನಾ ಹೇಳಿನಲ್ಲ, ಅದು ಹೋಳು ಉಪ್ಪಿನಕಾಯಿ ಅದಾವ್ರ ಮೇಳದೊಳಗತಿ. ಅದಕ್ಕ 10 ಅವತಾರ ಅವನು ಅದಾವತ್ರಿಪ್ಪ. ಹಾ, ನಾ 10 ಅವತಾರ ಅದಾವ ನನ್ನ, ನಾ ಬಹಳ ದೊಡ್ಡವ.
ಕೊಲ್ಲಂ ಕೊಲ್ಲ ಆಗ್ಬೇಕ.
ತಮ್ಮ 10 ಅವತಾರ ಖುಲ್ಲಂ ಖುಲ್ಲ ಮಾಡು.
ಹಾ,
ಒಂದು ಟೈಮ್ದೊಳಗ ರಾಮಗ ಪರಶುರಾಮಗ ಯುದ್ಧ ಆಗೈತಿ, ಭೇಟಿ ಇದ್ರ ಬದ್ರ ಆಗೈತಿ.
ಭೇಟಿ ಆಗೈತಿ. ಒಂದ್ ಅವತಾರ ಸಮಾಪ್ತಿ ಆಗೋಣ ಒಂದ್ ಅವತಾರ ಬರ್ಬೇಕ.
ಒಂದ್ ಅವತಾರ ವರಹ ಅವತಾರ ಆಗಂಟ್ಲೆ ನರಸಿಂಹ, ನರಸಿಂಹ ಅವತಾರ್ಲೆ ಕೂರ್ಮ, ಕೂರ್ಮ ಆಗಂಟ್ಲೆ ಮತ್ಸ್ಯ, ಮತ್ಸ್ಯ ಆಗಂಟ್ಲೆ
ಹಾ, ಅಂದ್ರ ಪರಶುರಾಮ ಅವತಾರ, ಪರಶುರಾಮ ಅವತಾರ ಮುಗ್ಯಾಣ ರಾಮ ಅವತಾರ ಬರ್ಬೇಕಾಗ.
ಹಾ ರಾಮ ಅವತಾರ ಬರ್ಬೇಕ. ಖರೆ ರಾಮಗ ಪರಶುರಾಮಗ ಒಂದ್ ಇದ್ರ ಬದ್ರ ಭೇಟಿ ಆಗ್ಯದ.
ರಾಮಗ ಪರಶುರಾಮ ಭೇಟಿ ಆಗೈತಿ.
ಇದ್ರ ಬದ್ರ ಭೇಟಿ ಆಗೈತಿ ಅಂದ್ರ ಒಂದ್ ಅವತಾರ ಕಮ್ಮಿ ಆತ್ಲ ನಿಂದ.
ಹಾ, ಹೌದ್
9 ಆದಲ್ಲ ಬರೇ 10 ಹೋಗಿ ಬರೇ 9 ಆದಲ್ಲ.
ಹೌದ್.
ನೀ 10 ಅವತಾರದವ್ ತಮ್ಮ ಲಕ್ಷ್ಮಣ ಇಟ್ಟು ಜಿಗಿದಾಡತ್ತಿ, ನಾನು 11 ಅವತಾರದವು.
ಹಾ ಹಾ, ಒಂದ್ ಹೆಚ್ಚು
ನಿನಗೆ ಒಂದ್ ಅವತಾರದಾಗ ಹೆಚ್ಚದ ಹೆಂಗ?
ಹಂಗ.
ಸರಸ್ವತಿ 9, ಲಕ್ಷ್ಮಿ 10, 11 ಅವತಾರ.
ಹಾ, ಪಾರ್ವತಿ
ಯಾಕಂದ್ರ ಸಾವಳಿಗೆ ಅವ್ರು ಮಾಡಿಟ್ಟಾರ.
ಮಾಡಿಟ್ಟ.
ಇದು ಯಾವ ಏನ್ ನಿನಗ ಬರೇ 10 ಹೆಸರು ಬಂದಾವ, ನನಗ 18 ಹೆಸರು ಬಂದಾವ.
ಹಾ, ನಿನಗ ಯಾವ?
ಹೇಳ್ತನ ಕೇಳ.
ಹಾ
ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿಣಿ ಕಾಳಿಕ ಕನಕರೇಖ ಅಂಬಿಕಾ ಆರ್ಯ ಹಿಲ ಶಲಿತ ಇಂದ್ರ ದುರ್ಗಾ ಹಿಂಗಳ ವೈಷ್ಣವಿ ಭದ್ರ.
ಹಾ ಹಾ ಹಾ,
ಇವು ನನ್ನ 18 ಅವತಾರ ಹೆಸರು ಇವು.
ಹೆಸರು.
ನಾನು 18 ಹೆಸರು ಬಂದವ.
ಹಾ,
ಮತ್ತ ನೀವು ಹೆಣ್ಮಕ್ಳು ಎಲ್ಲ ಬರೇ ಸುಮ್ಮ ಇರ್ತೀರಿ, ನಿಮಗ ಗಣಮಕ್ಳು ದಗದ್ ನೇಗಂಗಿಲ್ಲ ಅಂತ ಹೇಳ್ದವ.
ಹಾ ರೀ.
ಹ್ಞೂ ಹ್ಞೂ, ಗಣಸರು ತಗದು ಗಣಸರಿಗೆ ಹೋಗುದತ್ತ
ಒಂದ್ ದಗದ ಮಾಡೋಣ್ರಲ್ಲೇ, ಗಣಸರ ದಗದ ಗಣಸರಿಗೆ ನೇಗ್ತತಿ ಅಂದಾನಲ್ಲ ನಾವ.
ಏನ? ಹಾ,
ಅವ್ರ ಅಪ್ಪ ಬಂದಾನ ಈಗ ಸೂರ್ ಬಡ್ಲಕ್ಕ ಅವ್ರ ಮೇಳದಾಗ.
ಬಂದಾನ್ಲೆ.
ಅವಗೂ ಒಂದು ಸೀರೆ ಉಡಿಸುನು, ಇವಂಗ ಒಂದು ಸೂಟ ಬೂಟ ಹಾಕುನು, ಇಬ್ರು ಕೊಡಿ ಒಂದು ಕೋಲೆದಾಗ ಕಳ್ಸುನ್ರಿ. ಮತ್ತ ಪಿಂಡ ತೆಗೆದು ಕೊಡ್ತಿದ್ರಂದ್ರ ನಂದೇನಾಗಿಲ್ಲ.
ಹಂಗ್ಯಾಂಗ ಗಣಸರ್ ಗಣಸರಿಗೆ ಹೆಂಗ ಐತಲ್ಲ.
ಕೊಟ್ರ ಹೊಂಟತ
ಅಮ್ಮ ಗಣಸರು ಮಾಡಿದಾಗ ಹೆಂಗಸರಿಗೆ ನೀಗಂಗಿಲ್ಲಲ್ರಿ, ಗಣಸರಿಗೆ ಅಟ್ಟನೇ ಇರ್ತೈತಿರ್ತದ.
ಹಾ,
ಅವನು ಕರ್ಕೊಂಡು ಒಂದು ಪಿಂಡ ತೆಗೆದು ಕೂಡ ಇಂದ ಹಂದ್ರಾಳ ಊರಾಗ ಹೊತ್ಕೊಂಡು ಬಿಡದ.
ಹೆಂಗಸ ಹೆಣ್ಮಕ್ಳು ಮಾಡೋದಾಗ
ಹೆಣ್ಮಕ್ಳ ಸಂಬಂಧ ತಗೊಳಂಗಿಲ್ಲ, ಸೀರಿಯಸ್ನೇ ಬರಂಗಿಲ್ಲ. ಅಂದ್ರ ಅಪ್ಪ ದೊಡ್ಡವ,
ಒಟ್ಟ ನೀ ಅವನ ಕೌದಿ ಕೊಟ್ಟ ಹಣಮಾಪನ ಗುಡಿಗೆ ಕಲ್ಸ್ಬೇಕತಿಯ.
ಅವಂದ ಭ್ರಮೆ ಆಗ್ಯದ. ಒಟ್ಟು ನಾ ಸಣ್ಣಕಿದನತ್ರಿ, ಅವ್ನ್ ದೊಡ್ಡವದ.
ದೊಡ್ಡ ಅವನ
ರಾಮಾಯಣಿ ಒಳಗೊಂದ್ ಮಾತು ಹೇಳ್ತದೋ ಲಕ್ಷ್ಮಣ, ರಾಮಕಿತ ಸೀತಾ 4,12,000 ವರ್ಷ ದೊಡ್ಡಕಿದಾಳತ್ತ ರಾಮಾಯಣಿ ಬರ್ದಿಟ್ಟಾರ.
ಏನಂತ ಬರ್ದಿಟ್ಟಾರ.
ಇನ್ನು ಮಹಾಭಾರತದೊಳಗೆ ಬಲರಾಮನ ಹೆಂಡತಿ ಬಲರಾಮನಕಿತನು 60 ವರ್ಷ ದೊಡ್ಡಕಿದಾಳತ್ತ ಬರ್ದಿಟ್ಟಾರ.
ಹಾ ಹಾ,
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಂಗಿಲ್ಲ ಅವ ಬೇರೆ ಹೇಳಕ.
ಹಾ, ಹೆಂಗ್ರಿ?
ಅವ ರಾಮಾವತಾರ ಇದಕ್ಕೆ ಹೋಗಿಲ್ಲ, ಮಹಾಭಾರತಕ್ಕೆಲ್ಲ ಅವಂದ.
ಹಾ ಹಾ ಹಾ
ಈಗ ಸದ್ಯದಾಗ ಏನ್ ನಡ್ದೈತ್ಲ ಇದನ್ನ ಹೇಳ್ತಾನ.
ಹಾ, ಅಂದ್ರೆ 21 18.
ಅಂದ್ರ ಹೆಣ್ಮಕ್ಳಿಗೆ 18 ವರ್ಷ, ಗಂಡ ಮಕ್ಳಿಗೆ 21 ವರ್ಷ.
ಹೋ ಹೋ ಹೋ, ಕೀಲಿ ಬಿದ್ದೈತಿ,
ಇಲ್ಲಿ ನಾ 3 ವರ್ಷ ದೊಡ್ಡವದ, ನೀ ಸಣ್ಣಕ್ಕೆ ಎತ್ತಿ ಇಲ್ಲಿ ಹೇಳ್ತಾನವ.
ಕೀಲೆ ಬರ್ದ ಹೇಳತ್ತಿದ್ಯಾ ನೀ? ನನಗ ತಿಳಿದಿಲ್ಲಲ್ಲ, ನಮ್ಮ ಆಧಾರ್ ಲೆಕ್ಕಲೆ ಹೇಳಕತ್ತೀವಪ್ಪ.
ಮತ್ ಇಲ್ಲಿ ಯಾಕೆ ನೀ ಸಣ್ಣಕ್ಕೆ
ಅದ್ರ ದಗದ್ ಬೇರೆ ಐತಿರ್ಲ.
ಬೇರೆ ಇತ್ತಂದ್ರೆ ಹೇಳ. ಹಾ
ಅದು ಸಣ್ಣಕ್ಕೆ ಯಾಕಿರ್ತಾನ ಅನ್ನೋದು ನಿನಗ ತಿಳಿದಿಲ್ಲ.
ಹಾ,
ಪಂಚಕರ್ಣಿ ಬೇಳೆ ಹೇಳ್ತದೆ ಅಂದ್ರ ಆಧ್ಯಾತ್ಮಿಕ ಅಭ್ಯಾಸ ಮಾಡಿದ್ರೆ ತಿಳಿತದ.
ಏನ್ ಹೇಳ್ತೈತಿ?
ಪಂಚಕರ್ಣಿ ಹೇಳ್ತದ್ರಿಪ್ಪ, 7 ಪಟ್ಟು ಹೆಣ್ಣಿಗೆ ಕಾಮ ಇದ್ದಾಗ 1 ಪಟ್ಟು ಗಂಡಿಗೆ ಕಾಮ ಇರ್ತದ.
ಏನಂತ ಅಂದ್ರೆ 7 ಪಟ್ಟು ಹೆಣ್ಣಿಗೆ ಕಾಮ ಐತಿ,
ಅದಕ್ಕ 1 ಪಟ್ಟು ಬರೇ 1 ಪಟ್ಟು ಇರ್ತತಿ ಗಂಡಿಗೆ, ಈಕಿಗೆ 7 ಪಟ್ಟು ಇರ್ತತಿ.
ಇವಾಗ ಒಂದ ಪಟ್ಟು ಐತಿ. ಹಾ
ಅಕ್ಕಿ ಬಡ್ತಕ್ಕಿ ಈ ಮಗ ತಗದ ನಡಿಲೆ ಹೇಳಿ ತಿಳ್ಕೊಂಡು ಇದನ್ನ 3 ವರ್ಷ ದೊಡ್ಡದ ಮಾಡಿ ಇಡ್ತಾರೆ ಇಷ್ಟ ಲಗ್ನದೊಳಗ.
ಹಾ ಹಾ ಹಾ,
ಅಂದ್ರೂ ಎಷ್ಟೋ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬಾಳಿ ಬಂದಿಲ್ಲ.
ಅಕ್ಕ ಹೊಯ್ಲಕ್ಕೆ ನಾವು ಏ ಹಾಕಿ ಒಯ್ಯೋ ನಿಮ್ಮ ಅಂತ ಹೇಳಿ ಹನುಮಪ್ಪ.
ಹಣಮಪ್ರಿ
ಇನ್ನ ಇಟ್ರೊಳಗ ಯಾವ್ದಕ್ಕ ವಯಸ್ಸು ಫರಕ್ ಇಟ್ಟಾರ ಅಂದಿಲ್ಲ, ಇದರ ಸಂಬಂಧ ಇಟ್ಟಾರ ವಯಸ್ಸು.
ಹ್ಮ್ ಹಾ, ಬರಕೆತ್ತಾಗಿ. ಹಾ, ಮಾಡ್ಲ.
ಸುಮ್ಮ ಒಂದು ವಿಚಾರ ಮಾಡೋಣ್ರಿ, ನಿನಗೂ 21 ನನಗೂ 21 ಬರೋಬರಿ ಸಮಾನ ಇಟ್ಟಾರ ಅನ್ನೋನು.
ಹಾ, ಎಡ್ಡು. ಹಾ,
ಇವ್ ಮುಂದಿನ ಮೊಳಕಾಲ್ ಪಟ್ಟಿ ಹಿಂದ್ ಬರ್ತಿದ್ದಿರ್ತೀರಿ, ಇವ್ ಬರ್ತಿದ್ದಂದ್ರಿ ಇಲ್ಲಿ ಹ್ಯಾಂಡಕ್ ಮುಂಗಡಿ ಬರ್ತಿದ್ದೀವ.
ಇಲ್ಲ ಸತ್ತ ಹೋಗ್ತಿತ್ತು,
ಒಟ್ಟ ಬರ್ತಿದ್ದಿಲ್ರಿ.
ಮಾತಾಡ್ಸಂಗಿಲ್ಲ.
ಹಂಗ ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಗಂಡಿನ ಕೆಲಸ ಗಂಡಿಗೆ ಅಂದಿ, ಅದ್ರ ದಗದ ಬೇರೆ ಐತಿ. ಯಾಕಂದ್ರ ಆಧ್ಯಾತ್ಮಿಕ ಲೆಕ್ಕ ಹೇಳ್ರ ಒಂದ್ ಮಾತು ಹೇಳ್ದವ, ಮನಿ ಬಾಡಿಗೆ ಕೇಳಕ್ ಬರ್ತಾರಿ, ಮನಿ ಕಟ್ಟಿದ ಮಾಲಕ್ ಒಬ್ಬ ಬೇರೆದಾನು ಅಂತ ಹೇಳಿ.
ಹಾ
ಮನಿ ಅಂದ್ರೆ ಯಾವ್ದ? ಈ ಶರೀರ ಮಾಡಿದ ಒಬ್ಬ ಮಾಲಕ ಬೇರೆದಾನ ಅಂತ ಹೇಳಿ.
ಹಾ,
ಅವನು ಮಾಡಿದವ ಯಾವ್ದನ ಆಗ್ಬೇಕಾಗೈತಿ ನನಗ?
ಇವನು ಮಾಡಿದ ಅಂತ ಗೊತ್ತಿಲ್ಲ, ನಾವು ಮಾಡಿದ ಅಂತ ಹೇಳ್ತಾನ.
ಇಲ್ಲ, ಈ ಶರೀರ ಮಾಡಕ್ ಒಬ್ಬ ಮಾಲಕದ ನಂದಿ, ಅವನು ಮಾಡ್ಲಕ್ ಒಬ್ಬ ಮಾಲಕ್ ಇರ್ಬೇಕಲ್ಲ ಮೊದಲು ಯಾವ್ರ ತಳದಾಗ. ಪಕ್ಕ ತಿಳಿದ್ರ ಆಧಾರ ಖಚ್ಚಿ ಬಾ. ವಾಲಂದ್ರ ಇದು ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗದಾಗ ಮಾಡಬೇಡ, ಹೇಳಿ ಕೇಳಿ ಹಂದ್ರಾಳ.
ಹೌದ್ರಲ್ಲೇ.
ಇರ್ಲಿಕ್ಕಂದ್ರನ ನಿಮ್ಮನ್ನ ಹೂರ್ಣ ಅರಿ ಹಾಳಾಗಿತ್ತೀರಿ ಎಲ್ರಿ 3 ಮಂದಿದು.
ಹಾ ರೀ.
ಅದಕ್ಕೆ ಹೇಳತ್ತೇರಿ, ಎಲ್ಲ ನಮ್ಮ ಅಪ್ಪ ಮಾಡ್ಯಾನ.
ಏನ
ಏನ್ ಮಾಡ್ಯಾನ ನಿಮ್ಮ ಅಪ್ಪ?
ಮಾಡ್ಯಾನ ಏತರಾಗಿ
ಏನ್ರಿ ಸುಳ್ಳ ಹೇಳ್ತಾನ್ರಿ ಎಲ್ಲ ನಮ್ಮಪ್ಪ. ನೀ ಆಧಾರ ಕಚ್ಚಿ ಹೇಳು.
ಅಲ್ಲಿ ಇವ್ರ ಅಪ್ಪರೇ ಹೆಂಗ ಮಾಡಿಲ್ಲ, ಅದು ಬೇಕಲ್ಲ.
ಸ್ವತಃ ನಿನ್ನ ನಾ ಮಾತ್ರ ಆಧಾರ ಹೇಳ್ತ ನೋಡ.
ಹಾ.
ಸ್ವತಃ ನಿನ್ನ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದನ ಸೃಷ್ಟಿ ತಯಾರ ಮಾಡ್ಬೇಕಾದ್ರ.
ಯಾದಕ್ಕ?
ತಾಯಿ ಭುವನೇಶ್ವರಿ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತ ನನ್ನ ಕೈಯಾಗ ಸೃಷ್ಟಿ ಆಗುವತ್ತಿವ.
ವಾಹ. ಹಾ.
ಒಂದ್ ಹಿಡಿ ಮಣ್ಣು ಕುಡಿ ಎರಡು ಗೊಂಬೆ ಮಾಡಿ ಇರ್ತಾನಂದ.
ಸೃಷ್ಟಿ ಮಾಡವ ಯಾಕೆ ಒಂದು ಹಿಡಿ ಮಣ್ಣು ಕೂಡ.
ಸೃಷ್ಟಿ ಮಾಡವದನಿ. ಒಂದ್ ಹಿಡಿ ಮಣ್ಣು ಕೊಡಂದಾಗ ನನ್ನ ತಾಯಿ ಆದಿಶಕ್ತಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಏ ನಿನಗ ಮಣ್ಣು ಕೊಡ್ತಾನೆ ಇಲ್ಲ ಅಂದಿಲ್ಲ.
ಭೂದೇವಿ ಏನ್ ಹೇಳ್ತಾಳ? ಇಲ್ಲ.
ಇದು ಅಡವಿ ಸಮತಳ ಐತಿ.
ಹಾ.
ಕೆದರಿ ಕೊಟ್ಟನಂದ್ರ ಗಾರಿ ಬೀಳತೈತಿ. ಹೊಳೆ ಗಾರಿ ಯಾರು ಬರಿ ಮಾಡೋರು?
ಹೌದ್ ಮತ್ತ.
ಈ ಗಾರಿ ಯಾರು ಬರಿ ಮಾಡೋರು?
ಹಾ.
ಅಂದಾಗ ಅವಾಗ ಹೇಳ್ತಾನ, ಈಗ ನೀ ನನಗ ಮಣ್ಣು ಕೊಡು, ನಿನ್ನ ಮಣ್ಣು ನಿನಗ ನಾನಾಗಿ ಹೆಂಗ ಓದನಲ್ಲ ಹಂಗ ನಾನಾಗಿ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತಾನಂತ.
ಏನ್ ಹೇಳ್ತಾಳ? ಹಾ.
ಯಾವಾಗ ಆಕಿ ಕೈಯಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಟಾಳ.
ಹಾ.
ನನ್ನ ಮಣ್ಣು ಹೋದ ಮ್ಯಾಲ ಗೊಂಬೆ ತಯಾರಾತ.
ಹಾ.
ನನ್ನ ಮಣ್ಣು ಒಯ್ಯಕ್ಕಿಂತ ಮೊದಲು ನೀ ಏನು ತಯಾರು ಮಾಡಿ ಅದನ್ನ ಹೇಳ.
ಇವ್ ಮಾಡಿದ್ದೆ ಆಮೇಲೆ.
ಮಾದೊಂದ್ರಿ ಭಗವಂತ ಎಲ್ಲರಿಗೆ ಅನ್ನ ಹಾಕ್ಯಾನಂದಿ.
ಹಾ. ಹಾ.
ನಿನ್ನ ಪರಮಾತ್ಮ ಹಸದು ಕೂತಾಗ ನನ್ನ ಅನ್ನಪೂರ್ಣೇಶ್ವರಿ ಹೊಟ್ಟೆ ತುಂಬ ಅನ್ನ ನೀಡ ನಿನ್ನ ಪರಮಾತ್ಮಗ.
ಮತ್ ಈಗಾದ್ರೂ ಹೋತಾರಲ್ಲ, ಯಾರನ್ನ ಕೇಳ್ಕೊಂಡಿದ್ರಂದ್ರ
ಏನಂತ ಹೇಳಿ ಏನಂತ ಹೇಳ್ತಾರ್ರಿ?
ಎಲ್ಲಿ ಹೊಂಟ್ರಿಪ್ಪ ಅಂತ ಕೇಳೋಣ, ಏನತ್ತಾರ?
ಮಣ್ಣು ಕೊಡ್ಲಾಕ ಎಲ್ಲ ಕರೆ ತಳದಾಗ ತಗೊಂಡದಿಲ್ಲ, ಅದನ್ನ ಕೊಡ್ಲಾಕ ಹೋಗ್ಬೇಕು.
ಅವ್ರ ಹತ್ತಿಲ್ಲ ಮಣ್ಣು ಇರ್ತೈತೇನ? ಹಾ.
ಏನ ಬಡ್ಡಿ ಮುಟ್ಟಿಲು ಕಣದ ಲಕ್ಷ್ಮಣ ಗಂಟನಕ ದೂರಿನ ಮಾತಿರ್ಲಿ, ಅದಕ್ಕ ಇರ್ಲಿ ಕೊಡ್ರಿ.
ಹಾ. ಹಾ. ಹಾ.
ಅವ್ರಿಗೆ ಒಂದು ಸಂದ ಬಾಳ ಬೇಸರ ಆಗಬೇಡ್ರಿ.
ಬಾಳ ಬ್ಯಾಸ್ರ ಇಲ್ಲ.
ಹಾ
ಹಾ, ಯಾವ ಯಾನ್ ಕೇಳ್ಯಾನ ಅವ್ನು ಹೇಳಬೇಕಲ್ಲ ಬ್ಯಾಸ್ರ ಯಾಕೆ?
ಆಯ್ತಲ್ಲ, ಮುಗಿದ್ ಹೋದವು ಎಲ್ಲ.
ಹಾ ಹಾ ಹಾ.
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ. ಏ ಹೊತ್ತಿಗೆ ಪದ ತಗದ ಪತ್ತಿ ಗರ್ಭ ಹೇಳನ, ಹೊತ್ತಿಗೆ ಪದ ಮಾಡಿ ಪತ್ತಿ, ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳಾನು. ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ. ಇನ್ನೊಂದು ಮಾತು ಹೇಳ ನೋಡು.
ಹಾ, ಹಂಗ ನೆಪ್.
ಮಾಕೆ ಕದಮೋಕೆ ನೀಚೆ ಜನ್ನತ್ ಹೇತ್ ನಾವ್ ಹೇಳಿದೆವು. ಅಂದ್ರ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಕಬೀರದಾಸರು ಬರೆದಿಟ್ಟಾರಪ್ಪ ಅಂತ ನಾವ್ ಹೇಳಿದಿವ. ಇವ್ರೊಂದು ಮಾತು ಹೇಳ್ರ ಅದಕ್ಕ,
ಆ ಮಗ ಅಂದಾನ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಮಗ ಅಂದಲ್ಲ, ಗಂಡದ ಬರ್ದ ಅನ್ನ ಹಂಗತ್ತ.
ಗಂಡ ಅಂದಿಲ್ಲ ಅಂತ.
ಇವನ ದಗದ್ ಹೆಂಗ್ರಿ?
ನೀವು ಎಂತ ಗಂಡ ಎಂಬ ನೀವು?
ಅಲ್ಲೋ, ಗಂಡ ಅಂದ್ರುನು ನೀನ, ಗಂಡ ಕೂಸಂದ್ರುನು ನೀನ, ಅಪ್ಪ ಅಂದ್ರುನು ನೀನ ಅಂತ ನೀನ ಹೇಳ್ತಿ.
ಎಲ್ಲ ನೀನ.
ಮತ್ತ ಅವ್ ಮಗ ಬೇರೆ, ಅಪ್ಪ ಬೇರೆ, ಗಂಡ ಬೇರೆ ನಿನ್ನ ಲೇಖಲೆ. ಏನ್ ಮಾಡ್ರು ಗಣಮಗನಾದಿಲ್ಲ ಅವ.
ನೀವು ಗಂಡ ಮಗ ಅಲ್ಲ.
ಮತ್ ನೀವೇನ್ರಿ?
ನೀವು ಎರಡು ನಡು ಇರ್ತಾನ ನೀವು.
ಎರಡು ತರ ನಡುವ್ರಿ.
ಎಲ್ಲವನು ಗುಡ್ಡದ ಕಂಪನಿ ರೀ.
ಹಾ. ಅದಕ್ಕೆ ಕೃಷ್ಣ ಪರಮಾತ್ಮ ದೊಡ್ಡ ಅಂತ ಹೇಳಿ.
ಎಲ್ಲವನು ಗುಡ್ಡ. ಹಾ ಹಾ ಹಾ
ಅದಕ್ಕೆ ಬೇಕಲ್ಲ ಯಾವ್ದೇ ಉಪಾಯ?
ಕೃಷ್ಣ ಪರಮಾತ್ಮರ ಏನ್ ದೊಡ್ಡದಾಗ್ತದ್ರಿ?
ಹೆಂಗ?
ಇದ್ರದಗದ್ ಬೇರೆ ಐತಿ ಇದ್ರದ್ದು.
ದಗದ್ ಬೇರೆ ಇರ್ಲಿ.
ಇವ್ ಹೆಂಗ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತೀನಿ, ನೀನು ಕೃಷ್ಣ ಪರಮಾತ್ಮನ ದೊಡ್ಡವ ಅಂತ ಹೇಳ್ತಿ.
ಹೆಂಗ?
ಅವ ಹೆಂಗ ದೊಡ್ಡವ ಆಗ್ತಾನ?
ಯಾಕೆ?
ಇವತ್ತ ಅಪ್ಪನ ಬೆಳೆಸಲಕ್ ಬಂದಿ, ರೋಕ್ ಟೋಕ್ ತಗೊಂಡಿದ್ದೀವಿ.
ಹಾ.
ಅಪ್ಪ ಅಪ್ಪ ಆಗೆ ಉಳ್ದಿಲ್ಲ ನೀನು ಕೃಷ್ಣ ಪರಮಾತ್ಮ.
ಏನಾಗ್ಯಾನ?
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ್ ಗಂಡಾಳಾಗಿ ದೋತ್ರ ಉಟ್ಟು ಗಂಡಗ ಚೆಕ್ ಹೋಗುದಿತ್ತು ಒಳಗ.
ಹೋಗ್ಬೇಕಲ್ಲ.
ಹೆಂಗಸರಗತ್ತೆ ಸೀರೆ ಉಟ್ಟುಕೊಂಡು ಹೋಗಿ ಅದಿಲ್ಲ ಓ ನಾನು.
ಸಾವ್ಕಾಶ ಸಾವ್ಕಾಶ.
ಏ, ಅವ್ನ್ ಮ್ಯಾಗ ಮೋತಿ ಮಾಡೋದಿಲ್ರಿ.
ಮ್ಯಾಗ ಮೋತಿ ಮಾಡಿ ರುಂಡ್ ತೆಗಿತಾಳ ಅನ್ನೋದು ಗೊತ್ತೈತಿ ಅವ್ನು.
ಹಾ ರೀ.
ದುರ್ಗನ್ ಮುಂದೆ ಕೋಣ ಕಡ್ದಂಗ ಆಗ್ತದ ದಗದ.
ಹಾ.
ಹಂಗ ಕೃಷ್ಣ ಪರಮಾತ್ಮ ದೊಡ್ಡವ ಅಂತ ಹೇಳಿದಿ, ನೇಟ್ ಗಂಡಾಳ ಇದ್ದಿ.
ಹಾ, ಗಣಸಿದ್ದಿ. ಹಾ.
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 ಕೃಷ್ಣನಗ ಯಾಕೆ ಸೀರೆ ಉಟ್ಟಿ ಯಾಕೆ ಹೋದ ಆಕಿ ಮನೆಗೆ?
ಹಾ.
ಹೋಗಬೇಕಾಗಿತ್ತ. ಏ ಸತ್ಯಭಾಮಿ, ನಾ ನಿನ್ನ ಮನೆಗೆ ಬರ್ಬೇಕಾದ್ರ ಸೀರೆ ಉಟ್ಟು ಬರಾವಲ್ಲ.
ಹಾ.
ನಾ ಬರಾವ ನೋಡು, ಹಂಗ ನೇಟ್ ಗಂಡಾಳ ಹೋಗ್ಬೇಕಾಗಿತ್ತು.
ಹೌದ್ ಮತ್ತ. ನಾ ಗಂಡದಾನೆ ಅಂದ್ರ ಮತ್ತ.
ಏನ ಕಾರಣಕ್ಕ ಸೀರೆ ಉಟ್ಟಿ? ಮಾಡ್ಕೊಂಡ ಗಂಡಿದ್ರೆ ಹೋಗ್ಬೇಕು ಗಂಡಾಗಿ, ಸೀರೆ ಉಡಬಾರ್ದಾಗಿತ್ತು.
ಹಾ ರೀ.
ಬಾಳ ಮಂದಿ ಉಟ್ಟಾರ ಇವ್ರದ್ದು, ಅಲ್ಲಿ ಹಾಕಿಲ್ಲ ಇವ್ರದು.
ಹೆಂಗ?
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಇವ್ರೆಲ್ಲ ಅಲ್ಲದ ಹೊಟ್ಟೆಗಿರ್ತ ಇವ್ರಪ್ಪ ಹನುಮಪ್ಪ ಸೀರೆ ಉಟ್ಟ.
ಹಾ ರೀ.
ಪಂಡ್ರಾಪುರದ ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡ್ರಿ, ಕಲಿಯುಗ ಬಂದ್ ಕಿಸಿಂದ ಅಂತ ವಿಠಲ ಸಹಿತ ಸೀರೆ ಉಟ್ಟ.
ಅವ ಯಾವಾಗ ಹುಟ್ಟ?
ಏ ಅವನು ತೆಗೆದು ಬೇರೆ ತಗೋರಿ.
ಹೇಳ ನೋಡೋಣ, ಯಾವಾಗ ಹುಟ್ಟ ನಾವು ಇಟ್ಟ.
ಯಾವ ನಿನ್ನ ಪಂಢರಪುರದ ವಿಠಲ ದೊಡ್ಡವ ಅಂತ ಹೇಳ್ತಿಯಲ್ಲ, ಈ ಒಂದಾನೊಂದು ಟೈಮ್ದೊಳಗ ಆಷಾಢವಾರಿ ದಿಂಡಿ ನಡೆದಿತ್ತು.
ಹಾ. ಹೇಳ್ತಾನ.
ಸಂತ ಸಕ್ಕುಬಾಯಿ ಪಂಡ್ರಾಪುರಕ್ಕೆ ಹೋಗ್ಬೇಕಂತ ಮನಿ ಒಳಗ ಅತ್ತಿ ಮಾವಾಗ ಕೇಳ್ತಾಳ, ಇವ ನಾ ಹೋಗಕಿದೇನ್ರಿ ಪಂಢರಪುರಕ್ಕ?
ಏನ್ ಮಾಡ್ಯಾಳ? ಹಾ. ವಿಠಲನ ದರ್ಶನ.
ಅವಾಗ ಹೇಳ್ತಾರ ಅತ್ತಿ ಮಾವ, ದಾನ ಧರ್ಮ ಹೋಗುದು ಬರುದು ರೊಕ್ಕ ಖರ್ಚು ನಮಗ ನೇಗಂಗಿಲ್ಲ.
ಏನಂತಾರ? ಎಲ್ಲಿ ಪಂಢರಪುರ?
ಎಲ್ಲಿ ಪಂಢರಪುರ ಎಲ್ಲಿ ವಿಠಲ, ಏನೋ ಹೋಗಿ ಮಾಡಂಗಿಲ್ಲ ಏನಿಲ್ಲ, ಮನ್ಯಾಗ ದಗದ ಮಾಡುದು ಮನ್ಯಾಗ ಇರುದು.
ಸೋಮಿರು.
ಅವಾಗ ಹೇಳ್ತಾಳು, ಇವ್ರಿಗೆ ಹೇಳ್ರ ನನ್ನ ಕಳ್ಸಂಗ್ ಕಾಣಂಗಿಲ್ಲ ಅಂತ ಹೇಳಿ ನೀರ್ ತರ್ಲಕ್ಕ ಹೋದ್ರು.
ಹಾ. ಕೊಡ ತಗೊಂಡ.
ಕೊಡ ತಗೊಂಡು ಹೋಗುವಂತ ಟೈಮ್ದೊಳಗ ಪಂಢರಪುರ ದಿಂಡಿ ಹಾದು ನಡೆದಿತ್ತು.
ಕೊಡ ಅಲ್ಲೇ ಇಟ್ಲ.
ಕೊಡ ಅಲ್ಲೇ ಇಟ್ಟರು. ದಿಂಡಿ ಸಂಗಟ ಪಂಡ್ರಾಪುರಕ್ಕೆ ಹೋದ್ರು.
ಹೋಗಿಬಿಟ್ಲ.
ಪಂಢರಪುರಕ್ಕೆ ಹೋಗಿ ವಿಠಲ್ನ ದರ್ಶನ ಆಯ್ತು. ವಿಠಲ್ನ ಗರ್ಭಗುಡಿ ಒಳಗ ಯಾವ ಸಂತ ಸಕ್ಕುಬಾಯಿ ಕೆಟ್ಟಗಳಿಗೆ ಹತ್ತಿ ಪ್ರಾಣ ಹೋಯ್ತು.
ಹೌದ್ರಿ.
ಅಲ್ಲೇ ಹೋತ ಕೇಳು.
ವಿಠಲ್ನ ಮುಂದ ಪ್ರಾಣ ಹೋಯ್ತ. ವಿಠಲ್ ನಿಂತು ವಿಚಾರ ಮಾಡ್ತಾನ.
ಏನಂತಾನ?
ಏ ರುಕ್ಮಿಣಿ, ಈಕೆರೆ ಬಂದ ನನ್ನ ದರ್ಶನಕ್ಕೆ ಪ್ರಾಣರೇ ಹೋಗ್ಯದ ನನ್ನ ಪಾದ ಮ್ಯಾಗ.
ಹಾ. ಹಾ.
ಇದನ್ನ ಹಿಂಗ ಬಿಟ್ರೆ ಘಾತ ಆಗ್ತತಿ ಮನಿ ಒಳಗ.
ಹಾ.
ಅತ್ತಿ ಮಾವಗ ಗೊತ್ತಿಲ್ಲ ಈಕಿ ಬಂದದ.
ಹಾ, ಹೇಳಲಾರ್ದ ಬಂದಾಳ.
ಈಕಿ ಬಂದದ ಗೊತ್ತಿಲ್ಲ, ಸೊಸಿ ನೀರಿಗೆ ಹೋಗ್ಯಾಳ ಅಂತ ಹೇಳಿ ತಿಳಿದಾರ ಅವ್ರು.
ಹಾ. ಹಾ.
ಮತ್ತ ಇದು ಬಿಟ್ರೆ ಇನ್ನು ಭಕ್ತರ ಭರೋಸಾ ನನ್ನ ಮೇಲೆ ಉಳಿಯಂಗಿಲ್ಲ, ಭಕ್ತರ ಪಯಣ ಭಕ್ತಿ ಉಳಿಯಂಗಿಲ್ಲ ತಿಳ್ಕೊಂಡೆ ಹೇಳ್ತಾನ ರುಕ್ಮಿಣಿಗೆ, ನಾವೊಂದು ಸೀರೆ ಉಡ್ತನು ಸಕ್ಕುಬಾಯಾಗಿ ಹೋಗ್ತಾನಕಿ ಮನಿಗೆ ಅಂದ.
ಏನ್ ಮಾಡ್ತಾನ? ಏನಂತ? ಆ ರುಕ್ಮಿಣಿ ಅಂತಾಳ.
ರುಕ್ಮಿಣಿ ಒಂದು ಮಾತಂದ್ರು, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬೇಡ್ರಿ, ಬಹಳ ಬಿರಿ ಐತಿ,
ಏನಂತ? ಹಾ. ಕೇಳ್ರಿ, ಹಾ. ಸೀರೆ ಅವ್ರದಾಗ ಸೀರೆ ಅವ್ರಿಗೆ ಗೊತ್ತ.
ಸೀರೆ ಉಡಬೇಡ್ರಿ ಅಂದ್ರು ಕೇಳಲಿಲ್ಲ.
ಕೇಳಿಲ್ಲ ಅವ.
ಏ ಅದ್ಯಾಕಾದಿತ್ರ ಸೀರೆ ಉಡವನ, ಅಲ್ಲಿ ಕಿಮ್ ಗಂಡ ಮನಿಗೆ ಹೋಗವನ, ಸಕ್ಕುವಾಗಿ ನಾವು ಹೋಗಾವಂದ.
ಸಕ್ಕು ಆಗಿ ನಾ ಹೋಗವನ. ಹಾ.
ಸೀರೆ ಉಟ್ಟ, ಸೊಂಟಕ್ಕ ಡಾಬು ಸುತ್ತಿದ, ಕೊಳ್ಳಾಗ ಒಂದು ತಾಳಿ ಕಟ್ಟಿಕೊಂಡ, ಕಾಲಾಗ ಕಾಲಂಗ್ರ ಅಟ್ಟು ಹಾಕಿದ ಏನ ಆ ವೇಷಭೂಷಣ ಇತ್ತೆಲ್ಲ ಮಾಡ್ಕೊಂಡ ಹೋದ.
ಎಲ್ಲಿ ಸಕ್ಕ?
ಆಕಿ ಗಂಡ ಮನೆಗೆ ಹೋದ. ದಿನನಿತ್ಯ ಕಸ ಮುಸುರಿ ದನಗಳ ಹೆಂಡಕಸ ರೊಟ್ಟಿ ಮನಿಗೆ ಎಲ್ಲಾ ಮಾಡ್ಲಕತ್ತ.
ಮತ್ತ ಸಕ್ಕು ಏನ್ ಮಾಡ್ತಿಲ್ಲ ಅದನ್ನೆಲ್ಲ ಮಾಡ್ಬೇಕು.
ಎಲ್ಲಾ ಮಾಡ್ಲಕತ್ತ ಆದ್ರ ಸಕ್ಕು ಒಂದ್ ದಗದ ಮಾಡ್ತೀವಿ, ಇವ್ ಮಾತ್ರ ಮಾಡೋದ್ ಬಿಟ್ಟ.
ಯಾಕ?
ಆಕೆ ಸಕ್ಕು ಗಂಡ ಮನ್ಕೋಬೇಕಾದ್ರೆ ಗಂಡ ಮನ್ಕೊಳಕ್ಕಿಂತ ಮುಂಚೆ ಅವನ ಪಾದ ಕಾಲ ಒತ್ತಿ ಮನಗುತ್ತಿದ್ದಳಕಿ ಮನಿಯೊಳಗ.
ಹಾ. ದಿನ ಒಂದ್ ತಾಸು ಕಾಲು ಒತ್ತಿ.
ದಿನ ಒಂದ್ ತಾಸ್ ಕಾಲು ಒತ್ತಿ ಇಳಿದು ಪಂಡ್ರಾಪುರದ ಇಟ್ಟಲ್ಲಿ ಇವು ಒತ್ತುವಲ್ಲ ಅದ.
ಹಾ ಹಾ ಹಾ.
ಇವಂದು ನಾನಾ ಒಂದು ದೇವ್ರ ನಾನಾ ವಿಟ್ಟಲ್ಲಿ ಈ ಮಗನ ಕಾಲು ಒತ್ತಲಿ ನಂದು ಇವ್ ಸೀರೆ ಉಟ್ಟನಿ ಖರೆ ಒಳಗೊಂದು ಬ್ಯಾರೆನ ಐತೆ ನಂಗಾಗಿತ್ತು ತಗದ.
ಹೌದ್ರಲ್ಲ, ಒಳಗ್ ಬ್ಯಾರೆ ಐತ್ರಿ ಹೌದ್ರಿ.
ಸೀರೆ ಉಟ್ಟ ಹೋಗಿ ಪಾದ ಕೇಳ್ತಾನ ಸಕ್ಕುನ ಗಂಡ,
ಹಾ ರೀ.
ಏನತ್ತ?
ಏ ಸಕ್ಕು, ದಿನನಿತ್ಯ ಎಟ್ಟು ಚಂದನ ಕಾಲು ಒತ್ತತ್ತಿದ್, ಹಿಂದೇನಾಗ್ಯದ ನಿನಗ?
ಯಾಕ
4 ದಿವಸ ನೋಡ್ಲತ್ತೀನಿ, ಯಾಕೋ ಪಂತಿ ಫರ್ಕ್ ಆಗ್ಯದ.
ಫರಕ್ ಮಾಡ್ಲತ್ತಿದಿ?
ಅವಾಗ ಹೇಳ್ತಾನ, ಯಾವ ವಿಠಲ್ ಅಂದ, ಇದೇನಪ್ಪ ಭಕ್ತರ ಸಂಬಂಧ ಇದನ್ನು ಮಾಡೋದು ಬತ್ತಾ ಅಂದ.
ಏನ? ಹಾ.
ಆತ ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ,
ಬರೀ ಒತ್ತುದ್ರೆ ಏಸನ ರೀ.
ಹಿಂಗೈತ್ರಿ.
ಹಾ, ಒಮ್ಮೆ ಒತ್ತಿಸ್ಕೊಳ್ಳೋದು ಬರುದಲ್ಲ.
ಕೈ ಕಾಲು ಒತ್ತಲಕತ್ತ ಒತ್ತಲಕತ್ತ.
ಹಾ. ಹಾ.
ಇದು ಮಳ್ಳು ಗಂಡ ಸುಮ್ಮ ಕುಂಡ್ರಲಿಲ್ರಿ ಮನ್ಯಾಗ.
ಏನ್ ಮಾಡ್ತೀರ?
ಇದಕ್ಕ ಗೊತ್ತಾಗಿಲ್ಲಲ್ಲ ಇವ್ ವಿಠಲದಾನ ಅನ್ನೋದು.
ಹಾ.
ಇದು ರಾತ್ರಿ ಬಾರ ಒಂದಾತು, ಇದಕ್ಕ ಯಾವಾಗ ಚಟ ಚಾಲು ಆಗ್ತಿದ, ಲೈಟ್ ಬಂದ್ ಮಾಡ್ತಿತ್ತು, ಇವ್ ಎದ್ದು ಓಡಿ ಹಚ್ಚುತ್ತಿದ್ದ.
ಬರೇ ಬೆಳ್ತಾನ ಆರ್ಸೋದು ಹಚ್ಚೋದು ಇದ ನಡೀತ.
ಬರೀ ಆರ್ಸದು ಹಚ್ಚುದಂಗ ನಡೀತು. ಇವ ಅಂದ, ಏ ಸಕ್ಕು, ದಿನನಿತ್ಯ ಮೊದಲ್ ಲೈಟ್ ಹಾರಿಸಿದ್ರ ಗಪ್ಪ ಇರ್ತಿದ್ದಿ, ಇಂದ್ಯಾಕ್ ಹೋಗಿ ಹಚ್ಚಲತ್ತಿದಿ, ಏನಾಗ್ಯದ ನಿನಗೆ?
ಹಾ. ಮತ್ತೆ ಹಿಂಗ್ಯಾಕೆ ಹೋಗಿ ಹತ್ತಲಾತೀವಿ? ಹಾ.
ಅವಾಗ ಹಾಡ್ಯಾಡ್ಕೊಂಡು ಹೇಳಕತ್ತ ನೋಡ್ರಿ ಇವ್ ಕಣದಾಳ ಇಟ್ಟಲ್ಲ ಒಳಗ್ ಕೂತ್ಕೊಂಡ.
ಹಾ ರೀ.
ಏನಂತಾನ?
ಏ ರುಕ್ಮಿಣಿ, ನಿನ್ನ ಮಾತು ಕೇಳಿ ಬಿಡಬೇಕಾಗಿತ್ತು, ನಾ ಸೀರೆ ಉಟ್ಟ ನೀವ್ ಯಾಕೋ ಮಗ ಘಾತ ಮಾಡಂಕ ಕಾಣ್ತಾನ ನಾನು.
ಹಾ. ನೀವ್ ಯಾವನೋ ಬೇರೆ ಕಾಣ್ತದ.
ನಾರೇ ಲೈಟ್ ಆರ್ಸ್ಲತ್ತೇನಿ, ನಾ ಇವ್ ಆರ್ಸ್ಲತ್ತೇನು, ನಾರೇ ಹಚ್ಚಲಕತ್ತೇನಿ.
ಹಾ.
ಈ ಹುಳುಗಳು ಒಂದ್ ಇಟ್ಟನ್ಗತ್ತನ ಕಾಡ್ಲತ್ತೇವ್ ನೋಡ್ರಿ ಒಳಗ್ ಗುಳು ಗುಳು ಗುಳು. ಅದಕ್ಕ ಯಾವಾಗ ಹೇಳ್ತಾನ ರುಕ್ಮಿಣಿಗೆ, ಇದೇನು ನನಗ ಬಾಳ ದಿವಸ ಕೈಲಿ ನಿಂದ್ರದಾಗಂಗಿಲ್ಲ, ಯಾಕೋ ಕೆಲಸ ಘಾತ ಆಗಂಗ್ ಕಾಣ್ತದ.
ಹಾ. ಯಾವಾಗ ನೀವು ಘಾತ ಮಾಡ.
ಮೊದಲ ರುಕ್ಮಿಣಿ ಜೀವಕ ಈಕಿ ಸಕ್ಕುಬಾಯಿ ಜೀವಕಾಳ ತುಂಬಿಕೊಂಡು ತಗೊಂಡ ಬಾ ಅಂದ.
ಹಾ.
ಯಾವಾಗ ಆಕಿ ಜೀವಕಾಳ ತುಂಬಿಕೊಂಡು ತಂದಾಕಿ ಮನೆಗೆ ಬಿಟ್ಟಳು, ಇದರ ಫಜಿತಿ ಚಂದ ಆಗ್ಯದ ರೀ ಪಂಢರಪುರ ವಿಠಲನ.
ಹಾ ರೀ.
ಆಕಿ ಒಂದು ಅವನ್ ದಗದ ಮಾಡೋದಿತ್ತ, ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತುದಿತ್ತ.
ಏನ? ಸತ್ತ ಹೋಗ್ತೈತೆ.
ಇವ್ ಬರ್ತಿದ್ದಾನ ಹೊರಗೆ ನೋಡ್ತಿದ್ನಿ.
ಒತ್ತಿ ಹೊಡಿಬೇಕಾಗಿತ್ರಿ ಒಂದು.
ಪಾಟ್ನ ಪಾಟ್ನ ದವಾಖಾನೆಗೆ ಒಯ್ಬೇಕಾಯ್ತು.
ಹಾ, ಇವನು ಅಪರಿಸಿದಕ ಹೋಗ್ತಿದ್ದೀವ ಹಂಗ. ಹಾ ಲಕ್ಷ್ಮಣ, ಬಾಳ ಆಗ್ಯಾವ ದನಿಗೆ ಒಳಗೆ, ಬಾಳ ಮಂದಿ ಹುಟ್ಟಾರ.
ಹಾ ಹಾ. ಬಾಳ ಮಂದಿ ಸೀರೆ ಉಟ್ಟು ಕೆಲಸ ಮಾಡಿ. ಹಾ.
ನಾನು ಈಗ ನಿರಾಕಾರ ಕಚ್ಚೇರಿ ಪಾದ ಇದ್ರ ಅಚ್ಚಿ ಕಡೆ ಏನ್ರ ನಿನ್ನ ಪವರ್ ಇತ್ತಂದ್ರ ಮಾಡ್ಕೋತ ಬಾ.
ಹಾ.
ಹಾ ರೀ.
ಮತ್ತ ರೇಣುಕಾನ ಬೇರೆ ಎಲ್ಲಮ್ಮನ ಬೇರೆ, ಇಬ್ಬರದು ರುಂಡ ಒಮ್ಮೆ ಕಡ್ದಾನ ನನಗೆ ಹೇಳಿದಿ. ಏನ ಬಾಯಿಲೆ ತಪ್ಪಿ ಹೋಗೈತೋ ಏನ್ ನಿನಗೆ ಯಾವ ಪುರಾಣದೊಳಗೆ ಸಿಕ್ಕೈತೋ?
ಮತ್ತ ಇನ್ನೊಂದು.
ಮೊದಲ ಟೇಜಕ್ಕೆ ಡಪ್ಪು ಬಾರಿಸೋಕ್ಕಿಂತ ಮೊದಲ ವಿಷಯ ಬಿಡುಗಡೆ ಆಗ್ಬೇಕು, ಮುಂದೆ ಡಪ್ಪು ಬಾರಿಸಬೇಕು. ಅದ್ಯಾಕಾದ್ಯತ ಕೊಯ್ಯ ಕೊಯ್ಯ ಮಾಡಿದಿ.
ಹಾ ಹಾ.
ನೀನು ನಿನ್ನ ನಿನ್ನ ಲದ್ದಿನ ಹಾಕ್ಲಕ್ ಹಸ್ತನ ಬಿಡಂಗಿಲ್ಲ ಹಂದ್ರಾಳ ಊರಾಗ.
ಹಾ, ಅದು ಬರೇ ಲದ್ದಿ ಕುಡಿ ಮಿಷನ್ ಐತೆ, ಏನ ಕಾಳಜಿ ಮಾಡ್ಬೇಡ.
ಇದ್ರಿ ಇದು ಜೆರಾಕ್ಸ್ ಕೊಡೋ ಮಿಷನ್ ಅಲ್ಲ, ಏನಾದ್ರೂ ಜೆರಾಕ್ಸ್ ಕಾಪಿ ಕೊಡೋರು ನಾವ.
ಹಾ. ಹಾ, ಯಾಕ? ಹಾ ಹಾ.
ಇದು ಬರೇ ಮುದ್ದೆ ಹಾಕಂಗ ಲದ್ದಿ ಕೊಡು ಫ್ಯಾಕ್ಟ್ರಿ ಅದಾವ್ರಿ ಇವು ಕಣದವ್ರು.
ಹೆಂಗ?
ಈಗ ನೋಡ್ರಿ ವಿಚಾರ ಮಾಡ್ರಿ, ಯಾಕಂದ್ರ ಎಲ್ಲಿ ಬಿತ್ತಬೇಕು?
ಮಾಡ್ಲೆ. ಎಲ್ಲಿ?
ಭೂಮಿ ಇದ್ದಾಗನ ಬಿತ್ತಲಕ್ ಬರ್ತದ್ರಿ.
ಹಾ.
ಭೂಮಿಗಿಂದ ಜ್ವಾಳ ಬಿತ್ತು ಭೂಮಿಯಾಗ ಅದ್ರ ನಾಟಿಗೆನ ಕೊಡ್ತೈತಿ ಅದು.
ಹಾ.
ಮತ್ತ ಇವನ್ ತ್ಯಾಕ ಬಿತ್ತಿದ್ರ ಇವ್ ಕೊಟ್ಟಾನನ್ರಿ?
ಏ, ಇವನ ಹತ್ತಿಲಿ ಬಿತ್ತಲಾಕ ಬರುದಿಲ್ಲ. ಬಿತ್ತುದು ನಮ್ಮ ಹತ್ತಿಲಿ ಬರ್ಬೇಕು. ಮತ್ತೆ ಇವ್ ಬೀಜ ತಗೊಂಡ.
ಅದಕ್ಕ ಹೇಳ್ತ ನೋಡತಮ್ಮ, ಅದು
ಆಯ್ತು, ಇವನ ಬೀಜ ಒಂದು ಬೇರೆ ಐತಿ.
ಹೆಂಗ್ರಿ?
ಇವಂದ್ ಎಂತದು ಹೋಯಪ್ಪ
ಇವಂದು ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ ರೀ.
ಹಿಂಗ ಚಪ್ಪಲಿ ಅರ್ಧ ಬಿತ್ತಾರ
ಹಾ ಹಾ ರೀ.
ಅಂದ್ರ ನಾಟಿಗೆ ಹೇಳ್ತದ ಲಕ್ಷ್ಮಣ.
ಅವು ಬೀಜ.
ಇವು ಹೆಂಗ ಸುಮ್ಮ ಸಿಂಪಲ್ ಕೊಟ್ಟಿವ್ ನಿಮಗ ನಾವ್ ಇವು ಮಾತುಗಳ ಸುಮ್ಮ ಸಿಂಪಲ್ ಇಟ್ಟ ನಿಂತನ.
ಹಾ ಹಾ.
ಇನ್ನು ಮುಂದಿನ ಸಂದಿಗೆ ಬಂದ ನೀ ಯಾವ ಕಡೆ ಬರ್ತೀಯ ಆ ಕಡೆ ಹೋಗ್ತ ನಾನು.
ಹೌದ್ ಮತ್ತ.
ಅದಕ್ಕ ಶಿವಹರ ಶಂಕರ ಗುರುವೇ ಶಂಕರ ಮನೋಹರ, ಶಿವನಿಂದ ಸೃಷ್ಟಿ ತಯ್ಯಾರ ಅದು ಹೇಳತ್ತೇನ.
ಹಾ. ಆತಾನ. ಹಾ ಹಾ.
ಪರಮಾತ್ಮ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಂಡು ಅದ್ವೈತದ ಅಂತ ಹೇಳೋನು ನೀನು.
ಹಾ.
ಮತ್ ಶಿವನಿಂದ ಸೃಷ್ಟಿ ಆಗೈತೆ ಅಂತ ಹೇಳ್ತಿ, ಮತ್ ಕೈಯ ಕಾಲ ಇಲ್ಲ ಸೃಷ್ಟಿ ಮಾಡಿ ಹೆಂಗ?
ಹಾ. मला माहित नाही.